देख लो, देखने का पैसा नहीं है, देखने का फ्री है। चाहिए तो पैसा है, नहीं चाहिए।
ಹಾಯ್ ಎಲ್ರಿಗೂ. ನಾವು ಬೀಚಿಗೆ ಬಂದಿದ್ದೇವೆ ಕೊಚ್ಚಿಯಲ್ಲಿ. ಕೊಚ್ಚಿಗೆ ಹೋಗಿದ್ದೇವಲ್ಲ, ಫೋರ್ಟ್ ಕೊಚ್ಚಿ ಬೀಚಿಗೆ ಬಂದಿದ್ದೇವೆ. ಇಲ್ಲಿ ಚೈನೀಸ್ ಫಿಶ್ ನೆಟ್ ಕೂಡ ಇದೆ, ಅದು ಮತ್ತೆ ತೋರಿಸ್ತೇನೆ. ಬಲೆ ಬೀಸುವುದು, ಅದರಲ್ಲಿ ಮೀನೆಲ್ಲ ಬರ್ತದಂತೆ, ಅದೆಲ್ಲ ನೋಡಬೇಕು. ಜಸ್ಟ್ ಬಂದದ್ದು ಮಾತ್ರ. ನಾವು ವೀಡಿಯೋ ಎಲ್ಲ ಅಪ್ಲೋಡ್ ಮಾಡಲಿಕ್ಕೆ ತುಂಬ ಟೈಮ್ ಆಗ್ತಾ ಉಂಟು. ಊರಲ್ಲಿರೋದಲ್ವ, ಆಚೆ ಈಚೆ ಹೋಗೋದು ಅಂದು ಮನಸ್ಸು ಬರ್ತಿಲ್ಲ ವೀಡಿಯೋ ಕೂಡ ಹಾಕಲಿಕ್ಕೆ. ಮನಸ್ಸಾದಾಗ ಎಡಿಟ್ ಮಾಡಿ ಹಾಕ್ತೇನೆ. ಕೆಲವೆಲ್ಲ ವೀಡಿಯೋಸ್ ಇದೆ ಕೊಚ್ಚಿಯದ್ದು.
ಐಕ್ ಪೋರೆ ಆಪ್ ಜೋಡತೆ ನೆಕ್ ಪೋರೆ ಆಪ್ ಜೋಡು. ಹ್ಞೂ ಕಟ್ಟಾತನತೆ ಮರ ಬರ.
ಅಲ್ಲೊಂದಿತ್ತು ನೋಡಿ, ಅದು ಕಟ್ಟಾಗಿದೆ ಅಲ್ಲಿ, ಅದಕ್ಕೆ ಹೋಗಲಿಕ್ಕೆ ಆಗೋದಿಲ್ಲ. ಅದು ಕೂಡ ಅಲ್ಲಿ ಕೂಡ ಹೋಗಿ ಬಲೆ ಬೀಸ್ತಾರೆ, ಮತ್ತು ಮೀನು ಎಲ್ಲ ಬರ್ತದೆ ಅದರಲ್ಲಿ. ಆ ಟೈಮಲ್ಲಿ ತುಂಬ ಅಂದರೆ ತುಂಬ ಸೆಕೆ ಇತ್ತು ಅಲ್ಲಿ. ಈವ್ನಿಂಗ್ ಬಂದಿದ್ದರೆ ಒಳ್ಳೇದಿತ್ತಂತ ಅನಿಸಿತ್ತು ನನಗೆ. ನಾವು ಗಾಡಿ ಮಾಡ್ಕೊಂಡು ಬಂದದ್ದು. ತುಂಬ ಪ್ಲೇಸ್ ಎಲ್ಲ ತಿರುಗಾಡಿಸಿದ್ದಾರೆ ಅವರು. ಎಷ್ಟು ಚಾರ್ಜ್ ಉಂಟು ಅವರು, 1800 ಏನೋ ತಗೊಂಡಿದ್ದಾರೆ ಒಂದು ದಿನಕ್ಕೆ. ನೋಡುವಾಗ ಸೂಪರ್ ಕಾಣ್ತದೆ ನೋಡಿ. ಒಳ್ಳೆಯದಾಗ್ತದೆ ಮಾತ್ರ, ನೋಡ್ತಾ ಇರಬೇಕಂತ ಮನಸ್ಸಾಗ್ತದೆ. ಕಲ್ಲಿಗೆ ಬಡೀತಾ ಇರ್ತದೆ ನೋಡಿ ನೀರು, ಸೂಪರ್ ಕಾಣ್ತದೆ ಅದು.
ಹೂ ಪಾಡ್ಲೆಕ್ಕ ಬೇತೆ ಅಪ್ಪರ್ದಲ್ಲ ಇನ್ನು ಇಡೋಟ ಬರ್ಪುಂಡು ನೀರು, ಇಡೋಟ ಬರ್ಪುಂಡು ನೀರು ಮಿತ್ತು. ಬಾರಿ ಫೋರ್ಸ್ ಉಂಡು ಅದೇ. ಹಾಂ, ಅಂದ ಆತು. ಓ, ಭಾರಿ ಫೋರ್ಸ್ ಅತೆ, ಭಯಂಕರ ಫೋರ್ಸ್ ಉಂಡು ವೇವ್ಸ್.
ಡೇಂಜರ್ ಆತ ಜೋಕುಲೆ, ಕಿಂಜ ಜೋಕುಲೆನ್ ಬುಡ್ಪಿನ ಅಂದು.
ಅಲ್ಲಿ ನೋಡಿ, ಚಿಕ್ಕ ಹುಡುಗನನ್ನು ಬಿಟ್ಟಿದ್ದಾರೆ. ಒಂದು ದೊಡ್ಡ ಅಲೆ ಬಂದು ಕೊಚ್ಕೊಂಡು ಹೋದರೆ ಹೋಯ್ತಲ್ಲ. ಇವರೆಲ್ಲ ಇಲ್ಲಿ ಈಚೆ ಕಡೆ ಮೇಲೆ ಕೂತ್ಕೊಂಡೆಲ್ಲ ನೋಡ್ತಾ ಇದ್ದಾರೆ. ತಂದೆ ತಾಯಿ ಮೇಲಿದ್ದಾರೆ ಅಂತ ಕಾಣ್ತದೆ.
ಪಕ್ಕದ ಅಂಚನೆ ಮಲ್ತದ್ರೆ ರಿಸ್ಕ್ ಅಂತಾನೆ ಗಡ್ಬಾರ್ದು.
ಕೆಲವು ಸಲ ಮೇಲೆ ನಾವು ಈಚೆ ಕಡೆ ಇದ್ದರೂ ಕೂಡ ದೊಡ್ಡ ದೊಡ್ಡ ಅಲೆ ಬಂದು ಕೊಚ್ಕೊಂಡು ಹೋಗ್ತದೆ. ಅಷ್ಟು ಗೊತ್ತಾಗೋದಿಲ್ಲ ಇವರಿಗೆ, ಪೇರೆಂಟ್ಸ್ಗೆ.
ಹಾಂ, ಅವೇ ಗೀತ ಜೋಕುಲ್ಲ ಏತ್ ಫೋರ್ಸ್ ಉಂಟುಲೆ ಒಂಜಿ ಅಲೆ ಹೋಯ್ತಂಪೋನ. ಹ್ಞೂ, ಮಸ್ತ್ ಇತ್ತಲ್ಲ ಜೋಕುಲು. ಹೌದು, ಅಕ್ಕ ಬರಾಪನ ಸಿಕ್ಕು ಹಾಗೆಲ್ಲ ಗೊತ್ತಾವಡತ್ತ ಸಿಕ್ಕದಾಗಲೇ.
ಇಲ್ಲೊಂದು ಮಗು ನೋಡಿ, ಎಷ್ಟು ಸಪುರ ಅಂದರೆ, ಎಷ್ಟು ಚಿಕ್ಕ ಮಗು ಅಂದರೆ ಅದಕ್ಕೆ ಏನು ಇಲ್ಲಂತೆ, ಎದೆ ಹಾಲು ಮಾತ್ರ ಕೊಡೋದಂತೆ. ಅಷ್ಟು ಸೆಕೆಯಲ್ಲಿ ಆ ಮಗುವನ್ನು ಇಟ್ಕೊಂಡು ಕೂತಿದ್ದಾಳೆ.
ಬಾಲೆದಲ್ಲ. क्या नाम है? Name, name, baby name, baby name क्या है?
राजेश।
राजेश। आपका?
बादाम।
हाँ, ये भी है।
बहन का।
बहन का, हाँ। टाटा।
देख लो मैम, चकली बनाने का मशीन। देख लो, देखने का पैसा नहीं है, देखने का फ्री है। चाहिए तो पैसा है, नहीं चाहिए तो कोई पैसा नहीं, बट देख ले जाइए। ये केरला प्रोडक्ट ज़्यादा easy to operate, make chakli, sev, Maggi, for decorating on the cake सब बना सकते हैं।
कितना?
100, 100.
100.
For 45 different design inside, only for just change the pattern, sir. Different different patterns only changing. 45 different design inside. See, make sure. These are the rice flour here.
ಅಲ್ಲಿ ನೋಡಿ, ಬಲೆ ಬೀಸ್ತಾ ಇದ್ದಾರೆ. ಅದಕ್ಕೆ ಹಣ ಕೊಡಬೇಕು. ಅದರ ಒಳಗೆ ಹೋಗಿ ಬಲೆ ಬೀಸಬೇಕು ನಾವೇ. ಅದರಲ್ಲಿ ಫಿಶ್ ಎಲ್ಲ ಬರ್ತದೆ. ಅದಕ್ಕೆ ಎಕ್ಸ್ಟ್ರಾ ಪೇ ಮಾಡಬೇಕು. ನಾವು ಹೋಗಲಿಲ್ಲ. ಅಲ್ಲಿ ಮೀನು ಸಿಕ್ಕಿದ್ರೆ ಮತ್ತೆ ಎಂತ ಮಾಡೋದು ನಾವು? ಅದಕ್ಕೆ ಹೋಗಲಿಲ್ಲ. ಮತ್ತು ನಮಗೆ ಬೇರೆ ಕಡೆ ಎಲ್ಲ ಹೋಗಲಿಕ್ಕೆ ಇತ್ತಲ್ಲ, ಅದಕ್ಕಾಗಿ. ಅದೇ ಚೈನೀಸ್ ಫಿಶಿಂಗ್ ನೆಟ್ ಅಂತ ಕರೀತಾರೆ ಅದಕ್ಕೆ.
ಹೋಯ್.
ಅವೇನು ಪತ್ತಿನ ಮಾರು.
ಹಾಂ, ಓಲಲ್ತಲೆ ತೊಲ್ಲೆ. ಹ್ಞೂ, ಹಾಂ, ಬೀಜದ. ಬತ್ತಂದಿಲ್ಲ ಮೀನಾಯ್ತು, ಮೀನು ಬತ್ತಂದಿಲ್ಲ. ಓಲ ಮೀನು ಇಲ್ಲ ಬರ್ತೇನೆ. ಮೀನು ತೋಜುಂಡೆ ಎಂತ ಮೀನು ಬರ್ತದೆ.
ನಾನು ಸ್ವಲ್ಪ ಒಳಗೆ ಹೋದದ್ದು ವೀಡಿಯೋ ಮಾಡುವ ಅಂತ, ಯಾರೂ ಇರಲಿಲ್ಲ. ಸ್ವಲ್ಪ ಒಳಗೊಳಗೆ ಹೋದೆ, ಮತ್ತು ಅದು ಪೇ ಮಾಡಬೇಕಲ್ಲ, ಅದಕ್ಕೆ ವಾಪಸ್ ಬಂದೆ. ಮತ್ತು ಅವನು ಒಬ್ಬ ನೋಡಿ ಕರಿತಾ ಇದ್ದ. ಅವರೊಟ್ಟಿಗೆ ಮಾತಾಡಲಿಕ್ಕೆ ನಮಗೆ ಭಾಷೆ ಕೂಡ ಬರೋದಿಲ್ಲಲ್ಲ, ಏನೋ ಒಂದು ಹೇಳಿದೆ.
ತಿಂದಿಲ್ಲ. ಎತ್ರ? ಹಾಂ.
ಈಗ ಅಲ್ಲೇ ಒಂದು ಹತ್ತಿರದಲ್ಲಿ ಒಂದು ರೆಸ್ಟೋರೆಂಟ್ ಇತ್ತು, ಅಲ್ಲಿಗೆ ಬಂದ್ವಿ. ಫಿಶ್ ಬೇಕಿತ್ತು ನಮಗೆ, ಸೀ ಫುಡ್ಡು ತಿನ್ನಲಿಕ್ಕೆ ಇತ್ತು. ಹಾಗಾಗಿ ಅಲ್ಲಿ ಬಂದ್ವಿ. ಅಲ್ಲಿ ಒಂದು ಕ್ರ್ಯಾಬ್ ಮಸಾಲ ಮತ್ತು ಒಂದು ರೈಸ್ ತಗೊಂಡಿದ್ದೇವೆ, ಅಷ್ಟೇ ತಗೊಂಡದ್ದು ನಾವು. ಕ್ರ್ಯಾಬಿಗೆ 800 ರುಪೀಸ್. ಕಲ್ಲು ಜಂಜಿ ಅಂತ ಹೇಳ್ತೇವೆ ನಾವು ತುಳುವಲ್ಲಿ. ಕಲ್ಲಂದರೆ ಕಲ್ಲು, ಗಟ್ಟಿ ಇರ್ತದೆ, ತುಂಬ ಗಟ್ಟಿ ಇರ್ತದೆ. ಅದನ್ನು ಹಲ್ಲಿನಿಂದ ಆಗೋದಿಲ್ಲ ಕಟ್ ಮಾಡಲಿಕ್ಕೆ. ಅದಕ್ಕೆ ಒಂದು ಟೂಲ್ ಕೊಡ್ತಾರೆ ನೋಡಿ. ನೋಡಿ, ಇದನ್ನು ಕೊಟ್ಟಿದ್ದಾರೆ ನೋಡಿ, ತೋರಿಸ್ತೇನೆ ಈಗ. ಇಲ್ಲಾಂದರೆ ತುಂಬ ಕಷ್ಟ ಆಗ್ತದೆ ಅದು ಅಗಿಲಿಕ್ಕೆ. ಅದರಲ್ಲೇ ಕಟ್ ಮಾಡಬೇಕದು ನೋಡಿ. ಇದರಲ್ಲಿ ಕಟ್ ಮಾಡಿ ತಿನ್ನಬೇಕು. ಓಕೆ, ನಾವು ತಿಂತೇವೆ, ಜಂಜಿ ತಿಂತೇವೆ. ಬಾಯ್ ಬಾಯ್.